ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯರಿಗೆ, ಪೂಜ್ಯರಿಗೆ ಹಾಗೂ ನಮ್ಮ ಧರ್ಮಗುರುಗಳಿಗೆ ಹಾಗೂ ಬಳೂಟಗಿ ಗ್ರಾಮದ ಎಲ್ಲ ಹಿರಿಯರಿಗೆ, ಯುವ ಮಿತ್ರರಿಗೆ ಭಾವೈಕ್ಯ ಸಂಗಮ ಅಂದರೆ ನಿಜವಾಗ್ಲೂ ತಪ್ಪಾಗಲ್ಲ. ಒಂದು ಕಡೆ ಯಮನೂರ್ನ ನಮ್ಮ ರಾಜಾಬಾಗ್ ಸವಾರ್ ಒಲಿಯಲ್ಲ, ಈ ರೀತಿ ಎಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ದೃಶ್ಯದ ವೇದಿಕೆ ಇದು. ಈ ವೇದಿಕೆಗೆ ನಮಗೆ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸುತ್ತಾ, ಮೊದಲನೇದಾಗಿ ಗಣೇಶನ ಒಂದು ಶ್ರುತಿಯನ್ನ ಈ ವೇದಿಕೆ ಮೇಲೆ ಗುರುಗಳನ್ನು ಕೂಡ ನೆನೆಸುತ್ತಾ ನನ್ನ ಒಂದು ಪ್ರಾರ್ಥನೆಯನ್ನ ಪ್ರಾರಂಭಿಸ್ತೇನೆ. ಶುಕ್ಲಾಂಬರಧರಂ ವಿಷ್ಣುಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ ಅಗಜಾನನಂ ಪದ್ಮ. ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಶ್ರೀ ಶರಣ ಬಸವೇಶ ಶ್ರೀ ಗುರು ಪುಟ್ಟರಾಜ. ಧನ್ಯವಾದಗಳು.
ಧನ್ಯವಾದಗಳು ನಮ್ಮ ಪ್ರಾರ್ಥನೆ ಗೀತೆ ನಡೆತಕ್ಕಂಥ ಭಾಷಾಲಿ ಸರ್ ಅವರಿಗೆ. ಈ ಮುಂದಿನ.